ಈಗ ನಮಗೆ ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಈ ಲೈನನ್ನು ಕ್ರಾಸ್ ಮಾಡ್ಕೊಂಡು ಓಡಾಡಬೇಕು. ಈಗ ನಮಗೆ ದಕ್ಷಿಣ ರೋಡ್ ಫೇಸಿಂಗ್ ಇದೆ, ಅವಾಗ ನಾವೇನು ಮಾಡ್ತೀವಿ, ಉತ್ತರ ಈಶಾನ್ಯದಲ್ಲಿ ಬಾಗಿಲು ಕೊಡ್ತೀವಿ. ನಾವೊಂದು ಕೆಲಸದ ಮೇಲೆ ಹೋಗ್ತಾ ಇದ್ದೀರಿ ಅಂದಾಗ ನಾವು ಈ ಸಂದು, ಯಾಕಂದ್ರೆ ನಮ್ಮನೆ ನಾವು ಅಡ್ಜಸ್ಟ್ ಮಾಡ್ಕೊಬೋದು, 2 ಅಡಿ ಜಾಗ ಇರಲಿ, ಇಲ್ಲಿಂದ ಹಿಂಗೆ ಬಂದು ಹಿಂಗೆ ಬಂದಾಗ ನಮಗೆ ಅದು ಪೂರ್ತಿ ರಿಸಲ್ಟ್ ಸಿಗ್ತಾ ಹೋಗ್ತದೆ. ನಮಸ್ಕಾರ ಎಲ್ರಿಗೂ, ದೈವಾರಾಧನೆ ಕುಟುಂಬದ ಪ್ರತಿಯೊಬ್ಬರು ಸದಸ್ಯರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ದೇವರು ಆಯುಷು, ಐಶ್ವರ್ಯ, ಆರೋಗ್ಯ, ಕೀರ್ತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಬಂದು ದಕ್ಷಿಣ ರೋಡ್ ಫೇಸಿಂಗ್ ಇರ್ತಕ್ಕಂಥ ನಿವೇಶನಕ್ಕೆ, ಅಂದರೆ ದಕ್ಷಿಣ ರೋಡ್ ಫೇಸಿಂಗ್ ಇರ್ತಕ್ಕಂಥ ಸೈಟ್ಗೆ ಸಂಬಂಧಪಟ್ಟಿದ್ದು. ನಾನು ಇದ್ರ ಬಗ್ಗೆ ಮುಂಚೆ ಎಲ್ಲ ತುಂಬ ವಿಡಿಯೋ ಮಾಡಿದ್ದೀನಿ. ಬಾಗಿಲನ್ನ ಎಲ್ಲಿ ಇಟ್ಕೊಬೇಕು, ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಬಾಗಿಲು ಎಲ್ಲಿ ಇಟ್ಕೊಬೇಕು ಅಂತ ಮುಂಚೆ ಎಲ್ಲ ವಿಡಿಯೋ ಮಾಡಿದ್ದೆ. ಆದರೆ ಕೆಲವರು, ಸರ್ ನೀವು ಹೇಳೋದು ಕರೆಕ್ಟ್ ಇದೆ, ಆದರೆ ನಮ್ಮ ಹತ್ರ ಆಫ್ ಸೈಟ್ ಇದೆ, ಜಾಗ ಚಿಕ್ಕದಿದೆ, ಅದಕ್ಕೆ ಏನು ಮಾಡೋದು, ಏನಾದರೂ ಸ್ವಲ್ಪ ಸಜೆಷನ್ ಕೊಡಿ ಅಂತ ಸುಮಾರು ಜನ ನನಗೆ ಫೋನ್ ಮಾಡಿ ಕೇಳಿದ್ರು. ಹಾಗಾಗಿ ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಯಾವ್ಯಾವ ರೀತಿ ಬಾಗಿಲು ಇಟ್ಕೊಬೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಿಮ್ಮ ನಿಮ್ಮ ಜಾಗದ ಅಳತೆ ಪ್ರಕಾರ ಅದನ್ನು ಎಲ್ಲಿ ಸಾಧ್ಯವಾಗುತ್ತೆ, ಈಗ ನಾನೊಂದು 3-4 ಹತ್ರ ತೋರಿಸ್ತೇನೆ, ಅಲ್ಲಿ ಎಲ್ಲಿ ಸಾಧ್ಯವಾಗುತ್ತೆ ಅಲ್ಲಿ ಬಾಗಿಲನ್ನ ಕೊಟ್ಕೊಳ್ಳಿ. ಕೊಟ್ಕೊಂಡಾಗ ಅದರ ರಿಸಲ್ಟು ನಿಮ್ಮ ಹತ್ರ ಇರುತ್ತೆ. ನಮಗೆ ಪೂರ್ತಿ ರಿಸಲ್ಟ್ ಬೇಕು ಅಂದಾಗ ಒಂದು ಹತ್ರ ಬಾಗಿಲು ಕೊಡಬೇಕಾಗುತ್ತೆ. ಅಲ್ಲಿ ಜಾಗ ಇಲ್ಲ ಸರ್, ನಮಗೆ ಜಾಗ ಕಡಿಮೆ ಇದೆ ಅಂದಾಗ ಅಲ್ಲಿಂದ ಪಕ್ಕಕ್ಕೆ ಬಾಗಿಲನ್ನ ಸರಿಸ್ತಾ ಹೋದಾಗೆಲ್ಲ ನಮಗೆ ಎನರ್ಜಿ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗಾಗಿ ದಕ್ಷಿಣ ರೋಡ್ ಫೇಸಿಂಗ್ ಇರೋರಿಗೆ ಉಚ್ಚ ಸ್ಥಾನ ಯಾವ್ದು ಕೊಡ್ಬೋದು, ನಾವು ಪೂರ್ತಿ ಎನರ್ಜಿ ಇರೋದು ಯಾವ್ದು ಕೊಡ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ವಾಯುವ್ಯ, ನೈಋತ್ಯ. ದಕ್ಷಿಣ ರೋಡ್ ಫೇಸಿಂಗ್ ಇದೆ ಇವಾಗ ಈ ಪ್ಲಾನಲ್ಲಿ. ಈ ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಎಲ್ಲಿ ಬಾಗಿಲು ಇಟ್ಕೊಬೇಕು ಅಂತ ಹೇಳ್ತೀನಿ. ಸಾಧ್ಯವಾದಷ್ಟು ಇದನ್ನು ಫಾಲೋ ಆಗಿ, ಆಗಲಿಲ್ಲ ಅಂದಾಗ ಅದು ಪರ್ಸೆಂಟೇಜ್ ಕಡಿಮೆ ಆಗ್ತಾ ಬರ್ತದೆ, ಅದನ್ನು ಫಾಲೋ ಆಗ್ಬೋದು. ನೋಡಿ, ನಾವು ಫಸ್ಟ್ ಏನು ಮಾಡ್ತೀರಿ ಅಂದರೆ, ಇದು ನಮ್ಮ ಮನೆಗೆ ಈಶಾನ್ಯ, ಈಶಾನ್ಯದಿಂದ ನಮ್ಮ ಸೈಟ್ಗೆ ಈಶಾನ್ಯಕ್ಕೆ ಒಂದು ಲೈನ್ ಅಂತ ಹಾಕ್ಕೊಂತೀರಿ. ಮೈಂಡಲ್ಲೇ ಒಂದು ಲೈನ್ ತೊಗೊತೀರಿ ಇದು. ಈಗ ನಮಗೆ ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಈ ಲೈನನ್ನು ಕ್ರಾಸ್ ಮಾಡ್ಕೊಂಡು ಓಡಾಡಬೇಕು. ಈಗ ನಮಗೆ ದಕ್ಷಿಣ ರೋಡ್ ಫೇಸಿಂಗ್ ಇದೆ, ಅವಾಗ ನಾವೇನು ಮಾಡ್ತೀರಿ, ಉತ್ತರ ಈಶಾನ್ಯದಲ್ಲಿ ಬಾಗಿಲು ಕೊಡ್ತೀವಿ. ಉತ್ತರ ಈಶಾನ್ಯದಲ್ಲಿ ಬಾಗಿಲು ಕೊಟ್ಟಾಗ ಏನಾಗುತ್ತೆ ನೋಡಿ, ಇಲ್ಲಿಂದ ಹಿಂಗೆ ನಾವು ಗೇಟಿಂದ ಆಚೆ ಹೋಗ್ಬೇಕಾದ್ರೆ ಈ ಲೈನನ್ನ ಕ್ರಾಸ್ ಮಾಡ್ಕೊಂಡು ಹೋಗ್ತೀರಿ. ನಾವು ಹೋಗಿರೋ ಕೆಲಸ ಆಗಬೇಕು, ಸಕ್ಸಸ್ ಆಗಬೇಕು, ನಾವು ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಿ, ವ್ಯವಹಾರ ಮಾಡ್ತಾ ಇದ್ದೀರಿ ಅಂದಾಗ ನಾವು ಈಶಾನ್ಯ ಮೂಲೆ ನಡಿಗೆ ಅಂತ ಹೇಳ್ತೀವಿ, ಅದನ್ನು ಮಾಡ್ಕೊಂಡು ಹೋಗ್ಬೇಕು. ನಮಗೆ ಈ ದಕ್ಷಿಣ ರೋಡ್ ಇದ್ದಾಗ ಉತ್ತರ ಈಶಾನ್ಯದಲ್ಲಿ ಬಾಗಿಲು ಕೊಟ್ಟರೆ ನಮಗೆ ಈ ನಡಿಗೆ ಬರ್ತದೆ. ಇನ್ನು ಕೆಲವ್ರು ಹೇಳ್ತಾರೆ, ಸರ್ ಇರೋದೇ ದಕ್ಷಿಣ ರೋಡ್ ಫೇಸಿಂಗ್ ಸೈಟು, ಉತ್ತರಕ್ಕೆ ಒಂದು 4 ಅಡಿನೋ 6 ಅಡಿನೋ ಈ ಕಡೆನೂ ಜಾಗ ಬಿಟ್ಟು ಪೂರ್ವದಲ್ಲೂ ಜಾಗ ಬಿಟ್ಟರೆ ನಮಗೆ ಮನೆ ಚಿಕ್ಕದಾಗ್ಬಿಡುತ್ತೆ ಅಂತ ಹೇಳ್ತಾರೆ. ಹೌದು, ನಿಜ. ನಾನು ಹೇಳೋದು, ನೀವು ಹೇಳೋದು ನನಗೆ ಅರ್ಥ ಆಗುತ್ತೆ. ಆದರೆ ಇಲ್ಲಿ ವಾಸ್ತು ಅಂತ ಬಂದಾಗ ನಾನು ಅದನ್ನೇ ಹೇಳಬೇಕು. ನಿಮ್ಮ ಹತ್ರ ಜಾಗ ಕಡಿಮೆ ಇದೆಯೋ ಜಾಸ್ತಿ ಇದೆಯೋ ಅದು ಅವರವರ ಪೂರ್ವ ಜನ್ಮದ ಕರ್ಮ ಫಲ ಯಾವ ರೀತಿ ಇರುತ್ತೆ ಆ ಥರ ಜಾಗ ನಮ್ಗೆ ಬಂದಿರುತ್ತೆ. ಸೊ ನಾವು ಅದನ್ನು ನೀಟಾಗಿ ಕಟ್ಕೊಬೇಕು. ಈ ಉತ್ತರ ಈಶಾನ್ಯತೆ ಕೊಟ್ಟಾಗ ನಮಗೆ ಈ ಥರ ಕ್ರಾಸ್ ಮಾಡಬೇಕು, ಆವಾಗ ನಮಗೆ ಎನರ್ಜಿ ಜಾಸ್ತಿ ಬರುತ್ತೆ. ಕೆಲವ್ರು ಹೇಳ್ತಾರೆ, ಸರ್ ಇಲ್ಲ ನಮಗೆ ಅಷ್ಟು ಜಾಗ ಇಲ್ಲ, ಏನು ಮಾಡೋದು ಅಂತ. ಆವಾಗ ಏನು ಮಾಡ್ಬೋದು ನಾವು? ಪೂರ್ವ ಈಶಾನ್ಯದಲ್ಲಿ ಒಂದು ಬಾಗಿಲು ಕೊಟ್ಟು ಪ್ರತಿ ಸಲ ಆಚೆ ಹೋಗ್ಬೇಕಾದ್ರೆ ನೋಡಿ ಇಲ್ಲಿ ಬಂದು ಕ್ರಾಸ್ ಮಾಡಿ ಆಚೆ ಹೋಗ್ಬೇಕು, ಆವಾಗ ನಮ್ಗೆ ರಿಸಲ್ಟ್ ಬರ್ತದೆ. ಅದರಲ್ಲೂ ನಾವು ಭಾರಿ ಸೋಂಬೇರಿಗಳು. ನಾನು ಹೇಳಿದ ವಿಡಿಯೋ ನೋಡಿದ ಒಂದು ವಾರ 15 ದಿನ ಮಾತ್ರ ಫಾಲೋ ಮಾಡ್ತೀರ, ಆಮೇಲೆ ಮತ್ತೆ ಅದು. ಯಾಕಂದರೆ ನಾವು ತುಂಬ ಸೋಂಬೇರಿಗಳು, ಕೆಲಸ ಮಾಡಲ್ಲ, ಬೇರೆಯವ್ರು ಚೆನ್ನಾಗಿ ಮಾಡ್ಕೊಡ್ತೀರಿ, ನಮಗೆ ನಾವು ಕೆಲಸ ಮಾಡ್ಕೊಳಲ್ಲ. ಹಾಗಾಗಿ ಪ್ರತಿ ಸಲ ಇಲ್ಲಿ ಏನಾದ್ರು ಸ್ಲಿಪ್ಪರ್ ಸ್ಟ್ಯಾಂಡ್ ಏನಾದ್ರು ಇಟ್ಬಿಡಿ, ಸ್ಲಿಪ್ಪರ್ ಸ್ಟ್ಯಾಂಡ್ ಇಟ್ಟರೆ ಜಾಸ್ತಿ ಆಗ್ತಾ ಇರ್ತವೆ. ಸೊ ಚಪ್ಪಲಿಗಳು ಜಾಸ್ತಿ ಆದರೆ ನಮಗೇನು ತೊಂದರೆ ಇಲ್ಲ, ನಾವಿನ್ನೂ ಅನುಕೂಲಸ್ಥರು ಅಂತ ಅರ್ಥ ಆಗುತ್ತೆ. ಈ ಚಪ್ಪಲಿ ಹಾಕೊಳ್ಳೋಕೆ ಇಲ್ಲಿ ಗಂಟ ಬಂದು ಹಿಂಗೆ ರಿಟರ್ನ್ ಹೋದಾಗ ನಮಗೆ ಆ ಎನರ್ಜಿ ಸಿಗ್ತಾ ಇರ್ತದೆ. ಇದಾದಮೇಲೆ ಇನ್ನು ಏನು ಮಾಡ್ಬೋದು ಸರ್ ಅಂದರೆ, ಈ ಪೂರ್ವ ಈಶಾನ್ಯದ ಒಂದು ಬಾಗಿಲು ಕೊಟ್ಬಿಟ್ಟು ಇಲ್ಲೊಂದು 2.5 ಅಡಿದು 3 ಅಡಿದು, ಇಲ್ಲಿ 3 ಅಡಿ ಜಾಗ ಇದೆ ಅಂತ ಇಟ್ಕೊಳ್ಳೋಣ. ಇಲ್ಲಿ ಪುಟ್ಟದೊಂದು ಬಾಗಿಲು ಕೊಟ್ಬಿಟ್ರೆ ಈ ಪೂರ್ವ ಈಶಾನ್ಯದಲ್ಲಿರೋದು ಬಂದೋಗೋರ್ಗೆ, ನೆಂಟರಿಗೆ, ಅವ್ರಿಗೆಲ್ಲ ಪೂರ್ವ ಈಶಾನ್ಯ ಆಯಿತು. ನಾವೊಂದು ಕೆಲಸದ ಮೇಲೆ ಹೋಗ್ತಾ ಇದ್ದೀರಿ ಅಂದಾಗ ನಾವು ಈ ಸಂದು, ಯಾಕಂದರೆ ನಮ್ಮನೆ ನಾವು ಅಡ್ಜಸ್ಟ್ ಮಾಡ್ಕೊಬೋದು, 2 ಅಡಿ ಜಾಗ ಇರಲಿ, ಇಲ್ಲಿಂದ ಹಿಂಗೆ ಬಂದು ಹಿಂಗೆ ಬಂದಾಗ ನಮಗೆ ಅದು ಪೂರ್ತಿ ರಿಸಲ್ಟ್ ಸಿಗ್ತಾ ಹೋಗ್ತದೆ. ಉತ್ತರ ಈಶಾನ್ಯದಿಂದ ಪೂರ್ವ ಈಶಾನ್ಯಕ್ಕೆ ಬಂದಾಗ ನಿಮ್ಗೆ ಅಲ್ಲಿಗೆ 10% ಎನರ್ಜಿ ಕಡಿಮೆ ಆಯಿತು ಅಂತ. ಏನಕ್ಕೆ ಅಂದರೆ ನಾನು ಈಶಾನ್ಯ ನಡಿಗೆ ಬರ್ತಾ ಇಲ್ಲ, ಹಾಗಾಗಿ 10% ಹಿಂಗೆ ಬಂದ್ಬಿಡ್ತೀರಲ್ವಾ, 10% ಕಡಿಮೆ ಆಯಿತು. ಇದು ಬಿಟ್ಟು ಏನು ಮಾಡ್ಬೋದು ನೆಕ್ಸ್ಟು ಅಂತ. ಇನ್ನು ಕೆಲವ್ರು ಏನು ಮಾಡ್ತೀರಾ ಅಂದರೆ, ದಕ್ಷಿಣ ರೋಡ್ ಫೇಸಿಂಗ್ ಇರೋ ಸೈಟ್ಗೆ ಪೂರ್ವಕ್ಕೆ ಬಾಗಿಲು ಬೇಕು ಅಂತ ಇಲ್ಲಿ ಅಗ್ನಿಮೂಲೆಯಲ್ಲೇ ಕೊಟ್ಬಿಡ್ತೀರಾ. ಇದು ತಪ್ಪು. ಪೂರ್ವ ಆಗ್ನೇಯ ಇದು ಕೆಟ್ಟ ಜಾಗ, ಇಲ್ಲಿಂದ ನಾವು ಮನೆ ಒಳಗಡೆಗೆ ಓಡಾಡಬಾರ್ದು, ಸೈಟ್ ಒಳಗಡೆಗೆ ಎಂಟ್ರಿ ಆಗಬಾರ್ದು. ಪೂರ್ವ ಆಗ್ನೇಯದಲ್ಲಿ ಯಾರ್ಯಾರು ಬಾಗಿಲಿಟ್ಟಿರ್ತೀರಾ ಟೆನ್ಷನ್ ಜಾಸ್ತಿ ಮಾಡುತ್ತೆ, ಗಂಡ ಹೆಂಡತಿ ಜೊತೆಲಿರೋದಕ್ಕೆ ಬಿಡೋದಿಲ್ಲ, ಯಾವಾಗಲೂ ಯಾವಾಗಲೂ ಮನೇಲಿ ಗಲಾಟೆ ನಡೀತಾ ಇರ್ತದೆ, ಚೋರ ಭಯ ಅಂತ ಹೇಳ್ತಾರೆ, ಅಂದರೆ ಕಳ್ತನ ಆಗುತ್ತೆ, ಬೆಂಕಿಯಿಂದ ಅಪಘಾತಗಳು, ಅಂದರೆ ನೀವು ನಾವೇನಾದರೂ ಅಡುಗೆ ಮಾಡ್ಬೇಕಾದ್ರೆ ಕೈ ಸುಟ್ಕೊಳೋದು, ಸೀರೆ ಅಂಟ್ಕೊಳೋದು, ಕರೆಂಟ್ ಶಾಕ್ ಹೊಡೆಯೋದು, ಇದೆಲ್ಲ ಯಾವಾಗ ಆಗುತ್ತೆ ಅಂದರೆ ನಮಗೆ ಪೂರ್ವ ಆಗ್ನೇಯದಲ್ಲಿ ಬಾಗಿಲು ಕೊಟ್ಟಾಗ. ಪೂರ್ವ ಕೆಲವರು ಏನಂದರೆ ಪೂರ್ವ ಈಶಾನ್ಯ ಉಚ್ಚ ಸ್ಥಾನ ಇದು, ಪೂರ್ವ ಆಗ್ನೇಯ ನೀಚ ಸ್ಥಾನ, ಇಲ್ಲಿ ಬರಬಾರ್ದು ಬಾಗಿಲು. ಕೆಲವ್ರಿಗೆ ಪೂರ್ವದ ಬಾಗಿಲು ಬೇಕು ಅಂದ್ಬಿಟ್ಟು ಅವ್ರಿಗೆ ಅಗ್ನಿಮೂಲೆ ಅಂತ ಅರಿವೇ ಇರೋದಿಲ್ಲ, ಕೊಟ್ಕೊಂಡ್ಬಿಡ್ತೀರಾ, ಆ ರಿಸಲ್ಟು ನಿಮಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಪೂರ್ವ ಆಗ್ನೇಯದಲ್ಲಿ ಬಾಗಿಲು ಕೊಡಬಾರ್ದು. ಮತ್ತು ಇನ್ನೇನು ಮಾಡ್ಬೋದು ಸರ್ ನಮಗೆ ಅಂದರೆ, ಇದು ಸ್ವಲ್ಪ ಮಿಸ್ ಮಾಡೋದು ಏನಕ್ಕೆ ಅಂದರೆ ಎನರ್ಜಿನ ಕನ್ಫ್ಯೂಸ್ ಮಾಡೋದು ಅಂತ.
ಇದು ಮಾಡಬಾರ್ದು. ಈಗ ಕೆಲವರು ಹೇಳ್ತಿರಲ್ಲ ಜಾಗನೇ ಇಲ್ಲ ಅಂದಾಗ ನೋಡ್ರಿ, ಅಗ್ನಿಮೂಲೆ ಕಟ್ ಮಾಡಿ ಇಲ್ಲಿ ಬಾಗಿಲು ಕೊಡ್ಬೇಕು ನಾವು. ಇದು ದಕ್ಷಿಣ ಆಗ್ನೇಯನ ಆಗ್ತದೆ, ಆದರೆ ಅಗ್ನಿಮೂಲೆ ಕಟ್ಟಾಗ್ತದೆ. ಇಲ್ಲಿ ಅಡುಗೆ ಮನೆ ಇರ್ತದೆ, ಅಗ್ನಿಮೂಲೆಯಲ್ಲೇ ಅಡುಗೆ ಮನೆ ಇರ್ತದೆ. ಇದನ್ನ ಸ್ವಲ್ಪ ಮುಂದಕ್ಕೆ ತಗೊಂಡು ಮಾಡ್ಬೋದು, ಆದರೆ ಪೂರ್ವ ಭಾರ ಬೀಳ್ತದೆ. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜಾಗ ಕಡಿಮೆ ಆದಂಗೆಲ್ಲ ನಮಗೆ ಇದು ಉತ್ತರ ಈಶಾನ್ಯ ನಂಬರ್ 1, ಪೂರ್ವ ಈಶಾನ್ಯ ನಂಬರ್ 2, ಇದು ನಂಬರ್ 3, ಈ ಥರ ಮಾಡ್ಬೋದು. ಇದಾದಮೇಲೆ ಬೇರೆ ಇನ್ನೇನು ಮಾಡ್ಬೋದು? ಎಲ್ಲೂ ನಮ್ಗೆ ಆ ಕಡೆ ಜಾಗನೇ ಇಲ್ಲ ಸರ್ ಅಂದಾಗ ಮಾತ್ರ ಇದು ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲು ಕೊಟ್ಟು ಅಡುಗೆ ಮನೆನ ವಾಯುವಿಗೆ ಶಿಫ್ಟ್ ಮಾಡಬೇಕು. ಆಗಲೇ ನಾನು ಹೇಳ್ದ ಹಾಗೆ ಉತ್ತರ ಈಶಾನ್ಯ ನಂಬರ್ 1 ಎನರ್ಜಿ ಜಾಸ್ತಿ ಬರ್ತಾ ಇರುತ್ತೆ. ಪೂರ್ವ ಈಶಾನ್ಯ ನಂಬರ್ 2, ಇಲ್ಲಿ ಮಿಸ್ ಮಾಡಿಬಿಟ್ಟು ಕೊಡುವಂಥದ್ದು ಮೂರನೇದು. ಅದಾಗಲಿಲ್ಲ ಅಂದರೆ ನಾಲ್ಕನೇದು ದಕ್ಷಿಣ ಆಗ್ನೇಯದಲ್ಲಿ ಕೊಡಿ. ಮೊನ್ನೆ ಒಬ್ಬರು ನನಗೆ ಫೋನ್ ಮಾಡಿದರು, ಸರ್ ದಕ್ಷಿಣ ರೋಡ್ ಫೇಸಿಂಗ್ ಇರೋರು ನೀವು ದಕ್ಷಿಣದಲ್ಲೇ ಬಾಗಿಲು ಕೊಟ್ಟಿಲ್ಲ ಏನಕ್ಕೆ ಅಂತ. ಯಾವ ವಿಡಿಯೋ ನೋಡಿದಪ್ಪ ಅಂದರೆ ನಿಮ್ಮ ವಿಡಿಯೋನ ಕಳ್ಸಪ್ಪ ಕಳಿಸಿದ್ರು. ಹಿಂದಿನ 3 ಸರಿ ಮಾಡಿದ್ರು. ಅಲ್ಲಪ್ಪ, ನೀನು ನನ್ನ ಹತ್ರ ಮಾತಾಡಬೇಕಾದ್ರೆ ಮೊದಲೇ ಹೇಳಬೇಕು, ನೀನು ಹೇಳೋ ಟೈಮಿಂಗ್ಸ್ ನಾನು ಫ್ರೀ ಇಟ್ಕೊತೀನಿ, ನಾನೆಲ್ಲೋ ಸೈಟ್ ಆಗಿದ್ದಾಗ ನೀನು ಫೋನ್ ಮಾಡಿದ್ರೆ ಹೇಳೋಕ್ಕಾಗಲ್ಲ ಅಂತ. ಅವ್ರಿಗೂ ಈ ವಿಡಿಯೋ ನೋಡಿದ್ರೆ ಅರ್ಥ ಆಗುತ್ತೆ ಅಂತ ತಿಳ್ಕೊತೀನಿ. ದಕ್ಷಿಣ ರೋಡ್ ಇರೋರು ದಕ್ಷಿಣಕ್ಕೆ ಕೊಡಬೇಕು ಅಂತಲ್ಲ, ನಮಗೆ ಈಶಾನ್ಯ ನಡಿಗೆ ಬೇಕು. ಈಶಾನ್ಯ ನಡಿಗೆ ಇದ್ದಾಗ ನಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಂಡು ನೀವು ನಿಮ್ಮ ನಿಮ್ಮ ಪ್ಲ್ಯಾನ್ಗಳನ್ನ ಮಾಡಿಸ್ಬೇಕು. ಪ್ಲ್ಯಾನ್ ಮಾಡಿಸಿ ಕೆಲಸ ಹಿಡಿಯೋಕೆ ಮೊದಲೇ ವಾಸ್ತವ್ರ ಹತ್ರಕ್ಕೆ ಹೋದಾಗ ಅವರು ಅದನ್ನು ಕ್ಲೀನಾಗಿ ನೋಡಿ ಪರಿಶೀಲನೆ ಮಾಡಿ. ಎಲ್ಲರೂ ಫೋನಾಗಿ ಕೇಳ್ತಾ ಇರ್ತೀರ, ನಾವು ಯಾವುದೋ ಸೈಟಲ್ಲಿ ಇರ್ತೀರಿ, ಏನೋ ಬ್ಯುಸಿಯಲ್ಲಿ ಇರ್ತೀರಿ, ಏನೋ ಟೆನ್ಷನಲ್ಲಿ ಇರ್ತೀರಿ, ಅವಾಗ ನೀವು ನಮ್ಗೆ ಫೋನ್ ಮಾಡ್ತೀರಾ. ಆಗೆಲ್ಲ ಡೈರೆಕ್ಟು ಮಾತಾಡಿ ಆಮೇಲೆ ಅವ್ರ ಹತ್ರ ಹೋಗಿ ಡೈರೆಕ್ಟ್ ಕೂತ್ಕೊಂಡು ಈ ಥರ ಇದೆ ನನ್ನ ಪ್ಲ್ಯಾನು ಅಂತ ಹೇಳಬೇಕು. ಅದು ತುಂಬ ಕೆಲಸ ಇರುತ್ತೆ, ಅದನ್ನೆಲ್ಲ ಸರಿಪಡ್ಸೋಕ್ಕೆ ನಮಗೂ ಟೈಮ್ ಬೇಕಾಗುತ್ತೆ. ಟೈಮ್ ಇಟ್ಕೊಂಡು ಹೋಗ್ಬೇಕು ನೀವು, ಆವಾಗ ನಿಮ್ಮ ಕೆಲಸ ಆಗುತ್ತೆ. ಇಷ್ಟೆಲ್ಲ ಪಾಯಿಂಟ್ ಇರುತ್ತೆ. ನಾವು ಏಕ್ದಮ್ 5 ನಿಮಿಷಕ್ಕೆ ನಿಮಗೆ ಪ್ಲ್ಯಾನ್ ವೆರಿಫಿಕೇಷನ್ ಮಾಡೋಕ್ಕಾಗಲ್ಲ. ಅದೇ ರೀತಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ನೆಕ್ಸ್ಟ್ ನಮಗೆ ಚಾಲೆಂಜ್ ಏನಪ್ಪ ಅಂದರೆ, ಪಶ್ಚಿಮ ರೋಡ್ ಫೇಸಿಂಗ್ ಇರೋರು ಯಾವ ರೀತಿ ನಾವು ಮನೆಗಳನ್ನು ಕಟ್ಕೊಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗಿದು ಗೊತ್ತಿರಲಿ, ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಸಾಧ್ಯವಾದಷ್ಟು ಉತ್ತರದಿಂದ ಮತ್ತು ಪೂರ್ವದಿಂದ ಖಾಲಿ ಬಿಟ್ಕೊಬೇಕು. ಏನಕ್ಕೆ ಅಂದರೆ ನಮಗೆ ಉತ್ತರ ಫೈನಾನ್ಸ್ ಸಪೋರ್ಟ್ ಮಾಡುತ್ತೆ. ಕುಬೇರ ಲಕ್ಷ್ಮಿ ಕರ್ಕೊಂಬರೋದು ಎಲ್ಲಿಂದ? ಉತ್ತರ ಮಧ್ಯಭಾಗದಿಂದ ಒಳಗಡೆ ಬರ್ತಾರೆ. ಹಾಗಾಗಿ ಮ್ಯಾಕ್ಸಿಮಮ್ ನಾನು ಹೇಳೋದು ಮಿನಿಮಮ್ ಅಂತ ಇಟ್ಕೊಳ್ಳಿ 3 ಅಡಿ ಮ್ಯಾಕ್ಸಿಮಮ್ ನೀವು ಎಷ್ಟು ಕೊಟ್ಕೊತೀರಾ ಅಷ್ಟು ನಿಮಗೆ ಫೈನಾನ್ಸ್ ಸಪೋರ್ಟ್ ಮಾಡುತ್ತೆ. ಅದೇ ರೀತಿ ಪೂರ್ವ ಬಂದು ಗಂಡು ಮಕ್ಕಳನ್ನ ತೋರಿಸುತ್ತೆ, ಗ್ರೋತು ಬೆಳವಣಿಗೆ ಚೆನ್ನಾಗಿರುತ್ತೆ. ಪೂರ್ವನೂ ಖಾಲಿ ಬಿಡಬೇಕು ನಾವು. ಪೂರ್ವ ಎಷ್ಟು ಖಾಲಿ ಬಿಡ್ತೀರಿ ಅಷ್ಟು ಗ್ರೋತ್ ಬೆಳವಣಿಗೆ ಚೆನ್ನಾಗಿರುತ್ತೆ. ಉತ್ತರ ಎಷ್ಟು ಖಾಲಿ ಬಿಡ್ತೀರಿ ಫೈನಾನ್ಸ್ ಅಷ್ಟು ಚೆನ್ನಾಗಿರುತ್ತೆ. ದಕ್ಷಿಣ ಪಶ್ಚಿಮದಲ್ಲಿ ನಮ್ಮ ಹತ್ರ ಖರ್ಚು ಮಾಡಿಸೋದು, ಅದರಲ್ಲಿ ಜಾಸ್ತಿ ಜಾಗ ಬೇಡ, 1.5 ಅಡಿ 2 ಅಡಿ ಮ್ಯಾಕ್ಸಿಮಮ್ 3 ಅಡಿ ಅಂತ ಇಟ್ಕೊಳ್ಳೋಣ. ಆದರೆ ದಕ್ಷಿಣದಲ್ಲಿ 3 ಅಡಿ ಬಿಟ್ಟ ಮೇಲೆ ಉತ್ತರದಲ್ಲಿ 3 ಅಡಿಗಿಂತ ಜಾಸ್ತಿ ಅಟ್ಲೀಸ್ಟ್ 3 ಅಡಿನಾದರೂ ಖಾಲಿ ಜಾಗ ಬರಲೇಬೇಕು.
ನಾವು ಪಶ್ಚಿಮದಲ್ಲಿ ಏನು ಜಾಗ ಖಾಲಿ ಜಾಗ ಬಿಟ್ಕೊಂಡ್ಬಿಡ್ತೀವಿ, ಏನು ಮಾಡ್ತೀರಿ ಕೆಲವರು ಪಶ್ಚಿಮ ರೋಡ್ ಫೇಸಿಂಗ್ ಇರುತ್ತೆ, ಖಾಲಿ ಜಾಗ ಜಾಸ್ತಿ ಬಿಟ್ಕೊತೀರಾ. ಅಲ್ಲಿ 8 ಅಡಿ ಪಶ್ಚಿಮದಲ್ಲಿ ಮನೆಗೂ ಕಾಂಪೌಂಡ್ಗೂ ಮಧ್ಯೆ 8 ಅಡಿ ಜಾಗ ಇತ್ತು ಅಂದರೆ, ಇಲ್ಲಿ ಪೂರ್ವದಲ್ಲಿ ಮನೆಗೂ ಮತ್ತು ಕಾಂಪೌಂಡ್ಗೂ ಮಧ್ಯೆ 8 ಅಡಿ ಅದಕ್ಕಿಂತ ಜಾಸ್ತಿ ಇದ್ದಾಗ ಮಾತ್ರ ನಮಗೆ ವಾಸ್ತು ಸಪೋರ್ಟ್ ಮಾಡುತ್ತೆ, ಇಲ್ಲಾಂದರೆ ಸಪೋರ್ಟ್ ಮಾಡಲ್ಲ. ನೀವು ಏನೇನು ದೋಷ ಮಾಡ್ಕೊತೀರಾ ಒಂದೊಂದೇ ಪಾಯಿಂಟ್ ಕಡಿಮೆ ಆಗ್ತಾ ಹೋಗುತ್ತೆ. ಕೆಲವ್ರು ಹೇಳ್ತಾರೆ ಮನೆ ಕರ್ಕೊಂಡು ಹೋಗ್ಬಿಟ್ಟು, ಸರ್ ಇದೆಲ್ಲ ಎಷ್ಟು ಪರ್ಸೆಂಟ್ ಇದೆ ಸರ್ ನಮ್ಮ ಮನೆ ವಾಸ್ತುಕ್ಕೆ ಅಂತ. ನಾನು ಹೇಳ್ತೀನಿ ಒಂದು 30% ಇದೆ ಅಂದರೆ ನಗಿತಾ ಇರ್ತಾರೆ ಅವರು, ಬರೀ 30% ಅಂತ. ಹೌದು, ಯಾಕೆಂದರೆ ನೀವು ಆಲ್ರೆಡಿ ಸೋಲ್ ಒಪ್ಕೊಂಡ್ಬಿಟ್ಟಿರ್ತೀರ, ಆ ರಿಸಲ್ಟ್ ನೆಗೆಟಿವ್ ಬಂದ್ಬಿಟ್ಟಿರುತ್ತೆ ನಿಮಗೆ, ಅವಾಗ ಕರೆಸ್ತೀರ, ಅವಾಗ ಏನು ಮಾಡೋಕ್ಕಾಗಲ್ಲ. ನೀವು ಅನುಭವಿಸಿದ್ಗೆ ನೀವು ಏನು ತಪ್ಪು ಮಾಡಿದ್ದೀರಿ, ಅದಕ್ಕೆ ಫೀಸ್ ಕಟ್ಟಿದ್ದೀರಿ ಅಂತ ತಿಳ್ಕೊಂಡು ಮತ್ತೆ ಹೊಸ್ದಾಗೆಲ್ಲ ಮಾಡಿ ಅಲ್ಲಿಂದ ಆಚೆಗೆ ನಿಮಗೆ positiveenergy ಸಿಗುತ್ತೆ. ಆವಾಗ ನೀವು ಆ ಮನೆಯಲ್ಲಿ ತುಂಬ ಚೆನ್ನಾಗಿರ್ತೀರಿ ಅಂತ ಹೇಳ್ತಾ, ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ದರೆ ಫೋನ್ ಮಾಡಿ. ಅದೇ ರೀತಿ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಒಂದು ಲೈಕ್ ಕೊಡಿ ಅಂತ ಹೇಳ್ತಾ, ಯಾರೆಲ್ಲ ಮನೆ ಕಟ್ಟಬೇಕು ಅಂತಿದ್ದಾರೆ, ಯಾರೆಲ್ಲ ದಕ್ಷಿಣ ರೋಡ್ ಫೇಸಿಂಗ್ ಇರೋರು ಮನೆ ಇದ್ದಾವೆ, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅವರು ಈ ವಿಡಿಯೋ ನೋಡ್ಕೊಂಡು ಅಲ್ಪ ಸ್ವಲ್ಪನಾದರೂ ಚೇಂಜ್ ಮಾಡ್ಕೊಂಡಾಗ ಅವ್ರಿಗೆ ಆ ರಿಸಲ್ಟ್ ಬರುತ್ತೆ. ಅದರಲ್ಲಿ ನನಗೂ ಭಗವಂತ ಒಂದು ಒಳ್ಳೆ ರಿಸಲ್ಟ್ ಕೊಡ್ತಾನೆ, ಅದರಲ್ಲಿ 50% ನಿಮಗೂ ಬರುತ್ತೆ. ಯಾಕೆಂದರೆ ನೀವು ವಿಡಿಯೋನ ಶೇರ್ ಮಾಡಿರ್ತೀರಲ್ವ, ಎಲ್ಲರೂ ಚೆನ್ನಾಗಿರ್ಬೇಕು. ನಮ್ಮ ಫ್ರೆಂಡ್ಸ್ ಇರ್ಬೋದು, ರಿಲೇಟಿವ್ ಇರ್ಬೋದು, ನಮ್ಮ ಶತ್ರುಗಳು ಕೂಡ ಚೆನ್ನಾಗಿರ್ಬೇಕು. ನಾವು ಶತ್ರುಗಳಿಗೂ ಒಳ್ಳೇದು ಭಾವಿಸೋಣ. ಹಾಗಾಗಿ ಯಾರೆಲ್ಲ ಹೊಸ ಮನೆ ಕಟ್ಟಬೇಕು ಅಂತಿದ್ದಾರೆ, ದಕ್ಷಿಣ ರೋಡ್ ಫೇಸಿಂಗ್ ಸೈಟ್ ಇಟ್ಕೊಂಡಿದ್ದಾರೆ, ದಕ್ಷಿಣ ರೋಡ್ ಫೇಸಿಂಗಲ್ಲಿ ಮನೆ ಕಟ್ಕೊಂಡಿದ್ದಾರೆ, ಅವ್ರಿಗೆ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋ ಬಂದು ಪಶ್ಚಿಮ ರೋಡ್ ಫೇಸಿಂಗ್ ಇರೋದು ಯಾವ ರೀತಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಹೊರಡ್ತಾ ಇದ್ದೀನಿ. ನಮಸ್ಕಾರ.